ನಮಸ್ಕಾರ ಪಾ ಎಲ್ಲ ದೊಡ್ಡ ಮಂದಿಗೆ ಮತ್ತೊಂದು ಹೊಸ ವಿಡಿಯೋ ಸ್ವಾಗತ. ಇವತ್ತು ಸಂಡೇ ರೈಡಿಂಗ್ ಅಂತ ಸುಮ್ಮ ತಿರ್ಗಾಡಕ್ಕೆ ಹೊಂಟೀವಿ. ಮೊದಲು ಪೆಟ್ರೋಲ್ ಹಾಕ್ಸೋ, ಎಪ್ಪು ತಿರ್ಗಾಡಕ್ಕೆ ಹೋಗೋ ಮೊದಲು ಪೆಟ್ರೋಲ್ ಹಾಕ್ಸೋ. ಏನು ಪಾಳೆ ಇರ್ತದೋ ಈ ಪೆಟ್ರೋಲ್ ಪಂಪ್ನಾಗ.
ಕ್ಯಾಶ್ ಅದ 100 ರೂಪಾಯಿ.
ಅದಾವ.
ಅದಲ್ಲ.
ಹ್ಞೂ, ಪಾಳೆ ಭಾಳ ಇತ್ತು, ಅದಕ್ಕೆ ವಿಡಿಯೋ ಮಾಡಿದಲ್ಲಿ ಭಾಳ ತನಕ ನಿಂತಿದ್ದೆವು. ಇದು ಸ್ಪ್ಲೆಂಡರ್ ಸೌಂಡ್ ನೋಡ್ರಿ, ನಮ್ಮ ದೋಸ್ತಂದೇ ಐತಿ ಇದು ಗಾಡಿ. ಸ್ಪ್ಲೆಂಡರ್ ಅದ ನೋಡ್ರಿ ಅದು. ಮೋಸ್ಟ್ಲಿ 15-16 ಮಾಡ್ರ್ ಇದ್ದಿರ್ಬೇಕು ಅದು, ಮಾಡಿಫಿಕೇಷನ್ ಮಾಡ್ಸ್ಯದ ಅದು ಸ್ಪ್ಲೆಂಡರ್ಗೆ. ಏನಿಲ್ಲಪ್ಪ, ಮಸ್ತ್ ಬರ್ತೈತೆ ಅದ್ರ ಸೌಂಡ. ಮುತ್ತೆ ಆ ಕಡೆ ನೋಡ್ತಾನ, ಸೊಕಾಸ್ ಬರ್ತಾನ, ಪಟ್ನೇನೋ ದಾಟಾರ ಏನು. ಮನೆಯಿಂತ್ರ ಗಾಡಿ ಎತ್ಕೊಂಬರ್ಬೇಕಾದ್ರೆ ಸೊಕಾಸ್ ಹೋಗ್ಬೇಕಪ್ಪ, ಪೆಟ್ರೋಲ್ ಉಳಿಸ್ಕೋಬೇಕು ಅನ್ನಂಗೆ ಆದ. ಆದ್ರೆ ಗಾಡಿ ಕೈಯಾಗ ಸಿಕ್ಕ ಮೇಲೆ ಮೈಂಡ್ ಪೂರಾ ಚೇಂಜ್ ಆಗ್ಬಿಡ್ತ. ಪೆಟ್ರೋಲ್ ಹೋದ್ರೆ ಹೋಯ್ತು, ಹಾಕ್ಸೋ ಒಟ್ಟು ಮಜಾ ಬೇಕಂತೇಳಿ. ಎಷ್ಟು ಹೊಲಸು ಕಚಡ ಮಾಡ್ಯಾರ ನೋಡ್ರಿ ಇಲ್ಲಿ.
A few minutes later.
ಈಗ ನಾವು ಅಫ್ಜಲ್ಪುರ್ದಾಗ ಅದೀವಿ ಈಗ ಕರೆಕ್ಟಾಗಿ.
ನಮ್ಮ ಸುಮ್ಮ ಸೊಕಾಸು ಸಂಡೇ ಅದಲ್ಲ, ಅದಕ್ಕೆ ಸೊಕಾಸು ಬಂದು ಇಲ್ಲಿ ನಮ್ಮ ದೋಸ್ತಂದು ಏನೋ ಕೆಲಸ ಆದತ್ತ, ಅದಕ್ಕೆ ಕೆಲಸ ಮುಗಿಸ್ಕೊಂಡು ವಾಪಸ್ ನಾವು ಹೋಗ್ತೀವಿ. ಅವಾಗ ತೋರಿಸ್ತೀನಿ ಹೋಗಂದಾಗ. ಇಲ್ಲಿ ಇನ್ನೊಬ್ಬ ಬೈ ಮೀಟ್ ಆಗ್ತೀನಿ ಅಂದಾನ, ಇನ್ಸ್ಟಾಗ್ರಾಮ್ದಾಗ ಹೇಳಿದ್ದ, ಯಾವಾಗಾರ ಬಂದ್ರೆ ಮೆಸೇಜ್ ಮಾಡಿ ಬೈ ಬರ್ತೀನಿ ಅಂತಂದಿದ್ದ. ನೋಡಮ್ಮ, ಹೋಗಿ ಕಾಲ್ ಮಾಡಮ್ಮ, ಬರ್ತಾರೆ ಮಾಡ್ತಾರೆ ನೋಡಮ್ಮ. ಬಂದ್ರೆ ಮೀಟ್ ಆಗೋದು, ಬರಲಿಲ್ಲ ಅಂದ್ರೆ ಹಂಗೆ ಹೋಗೋದು. ಯಪ್ಪ ರೋಡ ಹಿಂಗೆ ಯಾಕೆ ಹಾಕ್ತಾರೋ ಇವರು, ಅರ್ಧಂಬರ್ಧ ಅರ್ಧಂಬರ್ಧ ಕಂಕರ್ ಯಾವಾರ ಬಿದ್ದಂದ್ರೆ ಗಾಡಿ ಗೀಡಿ ಗಾಲಿ ಹೊಳ್ಳೆ ಬಿದ್ದಂದ್ರೆ ಇವ್ರ ಮನೆಯಿಂದ ಕೊಡ್ತಾರ ತಂದಕೆರೆ. ಮಾಡೋದು ಮಾಡ್ತಾರೆ, ನೆಟ್ಟಗೆ ರೋಡ್ ಮಾಡಂಗಿಲ್ಲ ನೋಡಿ. ಈಗ ಬೇರೆ ಕಂಕರ್ ಆಗಿಬಿಟ್ರ ನಮ್ಮ ಗಾಡಿ ಎಷ್ಟು ಸ್ಲಿಪ್ ಆತಾವ ಗೊತ್ತಾ ಇಲ್ಲಿ. ಎಲ್ಲೆಲ್ಲಿ ತೆಗ್ ಬಿದ್ದಾವ ಅಲ್ಲಿ ಕಂಕರ್ ಕಂಕರ್ ಹಾಕ್ತಾರೆ ಬಿಟ್ಬಿಟ್ರ. ಕಲಬುರಗಿ ಇಲ್ಲಿಂದ್ರ ಬರೀ 57 ಕಿಲೋಮೀಟ್ರಾ, ನಮ್ಮ ಸಿಂದಗಿ ಅಂದ್ರೆ 101 102 ಕಿಲೋಮೀಟ್ರ್ ಐತಿ. ನೋಡಮ್ಮ ಬರ್ರಿ, ನಿಮ್ಮ ದೋಸ್ತರು ಯಾರೋ ಬರ್ತೇನೆ ಅಂದಾರತ್ತ, ನೋಡಮ್ಮ ನಮ್ಮ ಫೋನ್ ಹಚ್ಚಮ್ಮ ಹುಡುಗರಿಗೆ. ಸೊ ಇಲ್ಲಿ ಬಂದು ಬೈನೇ ಮೀಟೆಲ್ಲ ಬಂದಿದ್ದ ನಮಗೆ. ಒಂದು R15 ಅದ ಅನ್ನೋದು 30 ಕಿಲೋಮೀಟ್ರ್ ಅಂತ ಮೀಟೆಲ್ಲ ಬಂದಾರ ಅಣ್ಣಗಳು ಇಲ್ಲಿಗೆ. Thanks ಅಣ್ಣ, ಬಂದಿದ್ದು thanks ಅಣ್ಣ ಅಂತೀನಿ. ಬಾ ಚಾ ಕೊಡಮ್ಮ. ಕೂಡಲೇ ಬೈ ನಾವು ಕೂಡ ಚಾ ಕುಡಿಯೋ ಬಂದೀವಿ, ಅದಲ್ಲೇ ಇಟ್ಕೋ. ಹ್ಞೂ ಹಾಂ ಚಾ ಕುಡಿದ್ಮೇಲೆ ಸಿಗೋ ಮತ್ತೆ.
ಒಂದು 12,000 13,000 ಇದ್ದಿರ್ಬೇಕು ಎರಡು ಜೊತೆಗೆ.
ಹಾಂ ಅಣ್ಣ ಅದ. ಹ್ಞೂ, ಅದು ಒಂದಕ್ಕೆ ಇದ್ದಿರ್ಬೇಕು ಅಣ್ಣ ಹಿಂದಿನ್ಕ.
ಹಿಂದಿನ ಇದು 10 12 ಇದ್ದಿರ್ಬೇಕು.
ಏನು ಕೊಟ್ಟಿಲ್ಲ ಅಂದ್ರೆ 10,000 ರೂಪಾಯಿ ಇದ್ದಿರ್ಬೇಕು ಅಣ್ಣ ಹಿಂದಿನ ಒಂದೇ ಟೈರ್ಗೆ.
150 ಅದಾವ ಇದು.
180 ಅದ ಅಣ್ಣ.
180.
ಹ್ಞೂ, ಟೈಮ್ ಆಗ್ಯದ, ಮನೆ ಹತ್ರ ಕಾಲು ಹೊಂಟಾವ. ಮನ್ಯಾಗ ಹೇಳಿ ನಾವು ಇಲ್ಲಿಗೆ ಬರ್ತೇವತ್ತೆ.
ಹಿಂದ ಹುಡುಗಿ ಕುಡ್ಕೊಂಡು ತಿನ್ನಾಡಿಲ್ಲ ನೀನು.
ಬೈನು ಊರಿಗೆ ಹೊಂಟ್ರ, ನಾವು ಊರಿಗೆ ಹೋಗ್ತೀವಿ. ಬೈ ಹೋಗಿ ಬರ್ತೀವಿ ಬೈ. ಆ ಬೈನು ನನಗೆ ಮೀಟ್ ಆಗತ್ತೆ, 30 ಕಿಲೋಮೀಟ್ರಿಂದ ಬಂದಿದ್ದ. ಅವನಿಗೂ ಮಾತಾಡಿ ಕಳಿಸ್ದೆವು, ಚಾಯ್ ಕುಡ್ದೆವು. ಬಂದು ಹೇಳ್ದ, ಬೈ ಮಸ್ತ್ ಆಗ್ಯದ ಬೈ, ವೀಡಿಯೋ ಗೀಡಿಯೋ ಎಲ್ಲ ಮಸ್ತ್ ಮಾಡ್ತೀನಿ, ನಾ ಹಿಂಗೆ ಕಂಟಿನ್ಯೂ ಆಗಿ ಇಡು ಅಂತಂದ. ಹ್ಞೂ ಬ್ರೋ ಅಂತಂದು. ನನಗೆ ಇನ್ನೊಂದು ಕಮೆಂಟ್ ಹಾಕ್ಯಾರ ರೀಸೆಂಟಾಗಿ, ನಮ್ಮ ದೋಸ್ತನೇ ಹಾಕ್ಯಾನವ,
ಏನ?
ಬೈ ನೀ ಜಾಸ್ತಿ ವೀಡಿಯೋದಾಗ ಮಾತಾಡೋಂಗಿಲ್ಲ, ಜಾಸ್ತಿ ಮಾತಾಡೋದು ಕಲಿ, ಮತ್ತು ಗಾಡಿ ಸ್ಪೀಡ್ ಹೊಡಿಬೇಡ, ಸ್ಪೀಡ್ ಹೊಡೆದ್ರೆ ಸ್ಲೋ ಹೊಡಿ, ಸ್ಲೋ ಹೊಡೆದ್ರೆ ನಮಗೆ ಇಂಟ್ರೆಸ್ಟ್ ಬರ್ತದೆ ನೋಡೋಕೆ ಅಂತ.
ಆಯ್ತು,
ಅದು ಹೇಳ್ತಿ ಕರೆ ಬೈ ನೀ, ಆದ್ರೆ ಕುಲ್ಲ ರೋಡ್ ಸಿಕ್ಕಾಗ ಅಂತ ಇದ್ರೊಳ ರಾಕೆಟ್ ಕೈಯಾಗ ಸಿಕ್ಕದ, ರಾಕೆಟನ್ನು ಇಟ್ಕೊಂಡು ಕೆರೆ ಸ್ಲೋ ಹೋಗಂದ್ರೆ ಹೆಂಗೆ ಹೋಗ್ತಿರ್ಬೇಕು ಅದನ್ನಾರ ಹೇಳ್ರಿ. ಅಲ್ಲಿದಿಂತ್ರ ಮೀಟರ ಬಂದದ ಆ ಬೈಗೆ ಒಂದು ಟ್ಯಾಂಕ್ಸ, ಮತ್ತು ಬಂದು ಸಜೆಷನ್ ಕೊಟ್ಟು ಹೋದ ಹಿಂಗೆ ಮಾಡತ್ತೇಳಿ. ಓಕೆ, ಹಂಗೆ ಮಾಡ್ತೀನಿ. ಇವತ್ತಿನ ವೀಡಿಯೋಕ್ಕೆ ಇಷ್ಟೇ ಆಗಿತ್ತು, ಮತ್ತು ಇನ್ನೊಂದು ವೀಡಿಯೋದಾಗ ಸಿಗಮತ್ತ. Take care, bye. Video ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿರಿ, ಹಾಗೆ ಒಂದು ಲೈಕ್ ಹೊಡೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಯ್.